ಹಾಲೆಲೂಯಾ. ಈ ಒಂದು ಮುಂಜಾನೆಯಲ್ಲಿ ದೇವರ ವಾಕ್ಯವನ್ನ ವೀಕ್ಷಿಸುವ ಎಲ್ಲ ದೇವ ಮಕ್ಕಳಿಗೆ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ಮುಂಜಾನೆಯ ವಂದನೆಗಳನ್ನ ಸಲ್ಲಿಸ್ತೇನೆ. ನಾವು ಈ ಒಂದು ಸಮಯದಲ್ಲಿ ದೇವರ ವಾಕ್ಯವನ್ನ ನಾವು ಓದಿಕೊಳ್ಳೋಣ. ಆದಿಕಾಂಡ ಆರನೇ ಅಧ್ಯಾಯ ಐದನೇ ವಚನ ಮತ್ತು ಆರನೇ ವಚನ. ವಚನ ಹೀಗೆ ಹೇಳ್ತದೆ: ಮನುಷ್ಯರ ಕೆಟ್ಟತನವು ಭೂಮಿಯ ಮೇಲೆ ಹೆಚ್ಚಾಗಿರುವುದನ್ನು, ಅವರು ಹೃದಯದಲ್ಲಿ ಯೋಚಿಸುವುದೆಲ್ಲವೂ ಯಾವಾಗಲೂ ಬರೀ ಕೆಟ್ಟದಾಗಿರುವುದನ್ನು ಯೆಹೋವನು ನೋಡಿ ತಾನು ಭೂಮಿಯ ಮೇಲೆ ಮನುಷ್ಯರನ್ನು ಉಂಟು ಮಾಡಿದ್ದಕ್ಕೆ ಪಶ್ಚಾತ್ತಾಪಪಟ್ಟು ತನ್ನ ಹೃದಯದಲ್ಲಿ ನೊಂದುಕೊಂಡನು. ಆಮೇನ್, ಹಲ್ಲೆಲೂಯಾ. ಪ್ರಿಯ ದೇವ ಜನರೇ, ದೇವರ ವಾಕ್ಯ ಹೀಗೆ ಹೇಳ್ತದೆ, ಮನುಷ್ಯರ ಕೆಟ್ಟತನವು ಭೂಮಿ ಮೇಲೆ ಹೆಚ್ಚಾಗಿರುವುದನ್ನು ನೋಡಿ. ದಿನೇ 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 ಆ ದೇವರು ನಾವು ನೋಡ್ತಾ ಇದ್ದೀವಿ. ಆದಿಕಾಂಡದಲ್ಲಿ ದೇವರು ತನ್ನ ಸ್ವರೂಪದಲ್ಲಿ ತನ್ನ ಹೋಲಿಕೆಯಲ್ಲಿ ಆ ಮಾನವನನ್ನ ಸೃಷ್ಟಿ ಮಾಡಿದ ಮೇಲೆ ಮಾನವನನ್ನ ಏದೇನ ತೋಟದಲ್ಲಿ ದೇವರಿಟ್ಟರು. ಅವನಿಗೆ ಯಾವ್ದು ಪಾಪದ ಅರಿವು ಉಂಟಾಗ್ಲಿಲ್ಲ. ಯಾವಾಗ ಸರ್ಪ ಅವುಗಳನ್ನ ವಂಚಿಸ್ತೋ, ತಿನ್ನಬಾರದನ್ನಂತ ಹಣ್ಣುಗಳನ್ನು ತಿಂದ್ರು, ಆಗ ಅವರು ಪಾಪ ಮಾಡಿದ್ರು. ಆ ಪಾಪವು ಅಲ್ಲಿಂದ ಏನಾಯ್ತು, ಬೆಳೀತಾ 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 ಬಂದು ನಂತರ ಕಾಯಿನನು ಏಬೆಲನನ್ನು ಕೊಂದನು. ಇದೇ ರೀತಿ ಪಾಪ ಹೆಚ್ಚುತ್ತಾ ಹೆಚ್ಚುತ್ತಾ ಬಂತು, ಕೆಟ್ಟತನ ಹೆಚ್ಚುತ್ತಾ ಹೆಚ್ಚುತ್ತಾ ಬಂತು. ಅವ್ರ ಹೃದಯಗಳಲ್ಲಿ ಯೋಚನೆ ಮಾಡುವುದೆಲ್ಲ ಬರೇ ಕೆಟ್ಟದಾಗಿತ್ತು. ಒಳ್ಳೆದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ, ಒಳಿತು ಬಗ್ಗೆ ಯೋಚನೆ ಮಾಡಲಿಲ್ಲ, ಬರೇ ಕೆಟ್ಟದನ್ನೇ ಅವರು ಯೋಚನೆ ಮಾಡಿದ್ರು. ನಾವು ಯೋಚನೆ ಮಾಡುವಂತ, ಹೃದಯದಲ್ಲಿ ಯೋಚನೆ ಮಾಡುವಂಥದ್ದು, ಮನಸ್ಸಿನಲ್ಲಿ ಯೋಚನೆ ಮಾಡುವಂಥ ವಿಚಾರವು ಮನುಷ್ಯನಿಗೆ ಗೊತ್ತಾಗದಿದ್ರು, ಜೊತೆಗಿರೋಂಥವ್ರಿಗೆ ತಿಳಿಯದಿದ್ರು, ದೇವರು ನಮ್ಮ ಹೃದಯವನ್ನ ನೋಡುವವನಾಗಿದ್ದಾನೆ, ನಮ್ಮನ್ನ ಪರಿಶೋಧಿಸುವವನಾಗಿದ್ದಾನೆ, ನಮ್ಮನ್ನ ಪರೀಕ್ಷಿಸುವವನಾಗಿದ್ದಾನೆ ಪ್ರಿಯ ದೇವಜನರೇ. ಆದುದರಿಂದ ದೇವರ ವಾಕ್ಯ ಹೇಳ್ತದೆ, ದೇವರು ಮನುಷ್ಯನ ಕೆಟ್ಟತನವು ಭೂಮಿಯಲ್ಲಿ ಹೆಚ್ಚಾದ್ರಿಂದ ಅವನ ಹೃದಯಗಳಲ್ಲಿ ಯೋಚನೆ ಮಾಡೋದೆಲ್ಲ ಬರೀ ಕೆಟ್ಟದಾಗಿರುವುದನ್ನ ದೇವರು ನೋಡಿ ಏನಾಯ್ತು ಅಂತ ಹೇಳಿದ್ರೆ, ಮನುಷ್ಯನನ್ನು ಉಂಟು ಮಾಡಿದ್ದಕ್ಕೆ ಪಶ್ಚಾತ್ತಾಪ ಪಟ್ಟನಂತೆ. ದೇವರು ಪಶ್ಚಾತ್ತಾಪ ಪಟ್ಟರು. ಮಾತ್ರವಲ್ಲ, ಹೃದಯದಲ್ಲಿ ನೊಂದುಕೊಂಡ್ರು ಎಂಬುದಾಗಿ ಇಲ್ಲಿ ವಾಕ್ಯ ಹೇಳ್ತದೆ ಪ್ರಿಯ ದೇವಜನ. ಹೌದು, ವಾಕ್ಯವನ್ನು ಕೇಳುವಂತ ಪ್ರಿಯರಾದ ದೇವರ ಜನರೇ, ಇವತ್ತು ನೀವು ಮನಸ್ಸು ಹೇಗಿದೆ, ನಿಮ್ಮ ಹೃದಯ ಹೇಗಿದೆ? ನೀವು ಕೆಟ್ಟತನಕ್ಕೆ ಒಳಪಟ್ಟಿದ್ದೀರಾ? ನಿಮ್ಮ ಹೃದಯದಲ್ಲಿ ಯೋಚನೆಗಳು ಕೆಟ್ಟದಾಗಿದೆಯಾ? ಭಾವನೆಗಳು ಕೆಟ್ಟದಾಗಿದೆಯಾ? ಆಲೋಚನೆಗಳು ಕೆಟ್ಟದಾಗಿದೆಯಾ? ಒಂದು ನಿಮಿಷ ನಾವು ಯೋಚನೆ ಮಾಡಿಕೊಳ್ಳಬೇಕು. ಅದೇ ಆರನೇ ಅಧ್ಯಾಯ, ಆದಿಕಾಂಡ ಆರನೇ ಅಧ್ಯಾಯ ಹನ್ನೊಂದು ವಚನ ಹನ್ನೆರಡನೇ ವಚನಕ್ಕೆ ಬರಬೇಕಾದ್ರೆ ಅಲ್ಲಿ ದೇವ್ರ ವಾಕ್ಯ ಹೇಳ್ತದೆ, ಭೂಲೋಕದವರು ದೇವರ ದೃಷ್ಟಿಗೆ ಕೆಟ್ಟು ಹೋಗಿದ್ದರು, ಅನ್ಯಾಯವು ಲೋಕವನ್ನು ತುಂಬಿಕೊಂಡಿತ್ತು. ದೇವರು ಲೋಕವನ್ನು ನೋಡಿದಾಗ ಅದು ಕೆಟ್ಟು ಹೋಗಿ ಹೋಗಿತ್ತು, ಭೂನಿವಾಸಿಗಳೆಲ್ಲರ ನಡವಳಿಕೆಯು ಕೆಟ್ಟ ಕೆಡಿಸಿಕೊಂಡಿದ್ದರು ಎಂಬುದಾಗಿ. ನೋಡ್ರಿ, ಇಲ್ಲಿ ನಾವು ವಾಕ್ಯ ನಾವು ನೋಡ್ತಾ ಇದ್ದೀವಿ, ದೇವರ ದೃಷ್ಟಿಗೆ ಕೆಟ್ಟದ್ದಾಗಿರುವುದನ್ನೇ ಮಾಡಿದರು ಎಂಬುದಾಗಿ ನಾವು ನೋಡ್ತೀವಿ. ಅವ್ರು ಆಗ ಕೆಟ್ಟೋಗಿಬಿಟ್ಟಿದ್ರು ಮನುಷ್ಯರು, ದೇವರ ಭಯ ಹೋಗ್ಬಿಟ್ಟಿತ್ತು. ದೇವ್ರು ಕೇಳ್ತಾನೆ, ದೇವ್ರು ವಿಚಾರಿಸ್ತಾನೆ ಎಂಬ ಒಂದು ಯೋಚನೆ ಅವ್ರಿಗೆ ಇರ್ಲಿಲ್ಲ. ಅವ್ರಿಗೆ ಕೆಟ್ಟು ಹೋಗ್ಬಿಟ್ಟಿದ್ರು ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಅವರ ನಡವಳಿಕೆ ಕೆಟ್ಟು ಹೋಗ್ಬಿಟ್ಟಿತ್ತು, ಅವರ ಜೀವಿತ ಕೆಟ್ಟು ಹೋಗ್ಬಿಟ್ಟಿತ್ತು. ಪ್ರಿಯ ದೇವರ ಮಕ್ಕಳೇ, ಇದನ್ನ ದೇವರು ನೋಡಿದ್ರು. ಇದನ್ನ ದೇವರು ನೋಡುವಾಗ ಹೃದಯದಲ್ಲಿ ನೆಂದುಕೊಂಡು ನೊಂದುಕೊಂಡ್ರು. ಅವರಿಗೆ ಪಶ್ಚಾತ್ತಾಪ ಉಂಟು ಆಯಿತು. ಈ ಪಶ್ಚಾತ್ತಾಪ ಉಂಟಾದ ಕಾರಣವಾಗಿ ದೇವರೊಂದು ತೀರ್ಮಾನ ಮಾಡಿಕೊಂಡ್ರು. ಏನೆಂಬುದಾಗಿ ನಾವು ನೋಡುವಾಗ, ನಾನು ಸೃಷ್ಟಿಸಿದ ಮನುಷ್ಯ ಜಾತಿಯನ್ನು ಭೂಮಿ ಮೇಲಿಂದ ಅಳಿಸಿ ಬಿಡುವೆನು, ಅದನ್ನು ಉಂಟು ಮಾಡಿದ್ದಕ್ಕೆ ನನ್ನಲ್ಲಿ ಪಶ್ಚಾತ್ತಾಪ ಹುಟ್ಟಿತು, ಮನುಷ್ಯರೊಂದಿಗೆ ಸಕಲ ಮೃಗ ಪಕ್ಷಿ ಕ್ರಿಮಿ ಕೀಟಗಳನ್ನ ಅಳಿಸಿ ಬಿಡುವೆನು ಅಂದುಕೊಂಡು ನಿಮಗೆ ನೋಡಿ, ಇದನ್ನ ನಾಶ ಮಾಡ್ಬಿಡ್ತೀನಿ, ಇದನ್ನ ಹಾಳು ಮಾಡ್ಬಿಡ್ತೀನಿ, ಇದನ್ನ ಕೆಡಿಸಿ ಬಿಡ್ತೀನಿ, ಇದ್ರ ಜೊತೆಗೆ ನಾನೇನು ಪಶು ಪಕ್ಷಿ ಪ್ರಾಣಿ ಕ್ರಿಮಿ ಕೀಟ ಜಂತುಗಳನ್ನ ಉಂಟು ಮಾಡಿದೆ ಅವೆಲ್ಲವನ್ನೂ ಸಹ ಹಾಳು ಮಾಡ್ಬಿಡ್ತೀನಿ ಅಂತ ತೀರ್ಮಾನ ಮಾಡ್ಕೊಂಡ್ರು. ಪ್ರಿಯ ದೇವ್ರ ಮಕ್ಕಳೇ, ನಾವು ಮಾಡುವಂತ ಕೆಲವು ಆಲೋಚನೆಗಳಿಂದ, ಕೆಟ್ಟತನದಿಂದ, ದುಷ್ಟತನದಿಂದ ದೇವರು ನಮ್ಮ ಕುರಿತಾಗಿ ಮನಸ್ಸು ಬದಲಾಯಿಸಿಕೊಂಡು ಕೇಡು ಮಾಡಬೇಕೆಂಬುದಾಗಿ ಅವರ ಆಲೋಚನೆ ಮಾಡ್ತಾರೆ. ಆದುದರಿಂದ ಇಂಥ ಒಂದು ಆ ಸನ್ನಿವೇಶಗಳು, ಸಂದರ್ಭಗಳು, ಸಮಯಗಳು, ದಿನಮಾನಗಳು ಇರುವಾಗ, ಇಂಥ ದಿನಮಾನಗಳಲ್ಲಿ ಸಹ ನಾವು ನೋಡ್ತಾ ಇದ್ದೀವಿ ಎಂಟನೇ ವಚನದಲ್ಲಿ, ಆದರೆ ನೋಹನಿಗೆ ಯೆಹೋವನ ದಯೆ ದೊರಕಿತು ಎಂಬುದಾಗಿ. ಆ ನೋಹನಿಗೆ ದೇವರ ದಯ ದೊರಕಿತಂತೆ. ಈ ಜನ ಕೆಟ್ಟೋಗಿದ್ದಾರೆ, ಹಾಳಾಗೋಗಿದ್ದಾರೆ, ದೇವರಿಗೆ ವಿರುದ್ಧವಾಗಿ ಜೀವಿಸ್ತಾ ಇದ್ದಾರೆ, ದೇವರು ನೊಂದುಕೊಂಡಿದ್ದಾನೆ. ಇಂಥ ಸಂದರ್ಭದಲ್ಲಿ ನೋಹನಿಗೆ ದೇವರ ದಯೆ ಉಂಟಾಯಿತು. ಇವತ್ತು ನಾವು ವಾಸ ಮಾಡುವಂತ ಸ್ಥಳ, ಜೀವಿಸುವಂತ ಸ್ಥಳ, ಬದುಕುವಂತ ಸ್ಥಳ, ಇರುವಂತ ಸ್ಥಳ ಇವತ್ತೆಲ್ಲಾ ಕೆಟ್ಟದಾಗಿರ್ಬೋದು. ನಾವು ಅನೇಕ ಕಡೆಗಳಿಗೆ ಸೇವೆಗೆ ಹೋದಾಗ ಅನೇಕ ಹೇಳ್ತಾರೆ, ಇಲ್ಲಿ ನಮ್ಮ ಊರಿನವ್ರು ಸರಿ ಇಲ್ಲ, ನಮ್ಮ ಬೀದಿಯವ್ರು ಸರಿ ಇಲ್ಲ, ನಮ್ಮ ಅಕ್ಕಪಕ್ಕದವ್ರು ಸರಿ ಇಲ್ಲ, ಆ ಜನ ಸರಿ ಇಲ್ಲ ಎಂಬುದಾಗಿ ಹೇಳ್ತಾರೆ. ಹೌದು, ಎಲ್ಲಾ ಕಡೆ ಸರಿ ಇಲ್ಲನೇ. ಆದ್ರೆ ಸರಿ ಇಲ್ಲದ ಜನಗಳ ಮಧ್ಯದಲ್ಲಿ ಜೀವಿಸುವ ನೀನು ಎಷ್ಟರ ಮಟ್ಟಿಗೆ ನಾನು ಚಂದಾಗಿ ದೇವ್ರ ಮುಂದೆ ಇದ್ದೀವಿ, ದೇವರ ದಯೆಗೆ ನಾವು ಪಾತ್ರರಾಗಿದ್ದೇವಾ, ದೇವರ ಕರುಣೆಗೆ ನಾವು ಒಳಪಟ್ಟಿದ್ದೀವಾ, ದೇವರ ದಯೆ ನಮಗೆ ದೊರಕಿದೆಯಾ? ಇಲ್ಲಿ ನೋಹನಿಗೆ ದೇವರ ದಯೆ ದೊರಕಿತು. ಯಾಕೆ ನೋಹನಿಗೆ ದೇವರ ದಯೆ ದೊರಕಿತು ಎಂಬುದಾಗಿ ನಾವು ನೋಡುವಾಗ ಒಂಬತ್ತನೇ ವಚನ ಹೇಳ್ತದೆ, ನೋಹನನು ನೀತಿವಂತನು, ತನ್ನ ಕಾಲದಲ್ಲಿ ತಪ್ಪಿಲ್ಲದವನು ಆಗಿದ್ದನು. ಅವನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡನು. ಪ್ರಿಯ ದೇವ ಜನರೇ, ನೋಹನನ ಜೀವಿತದಲ್ಲಿ ಇಂಥ ಸಮುದಾಯಗಳ ಮಧ್ಯದಲ್ಲಿ, ಕೆಟ್ಟ ಜನರ ಮಧ್ಯದಲ್ಲಿ ಜೀವಿಸುವಾಗಲೂ ಸಹ, ಇರುವಾಗಲೂ ಸಹ ಅವನು ಏನ್ ಮಾಡಿದ ಅಂತ ಹೇಳಿದ್ರೆ, ಅವನು ನೀತಿವಂತನಾಗಿ ಜೀವಿಸಿದನು. ಅವನು ಆ ಕಾಲದಲ್ಲಿ ಯಾವ ತಪ್ಪಿಲ್ಲದವನಾಗಿ ಬದುಕಿದನು. ಮೂರನೇದಾಗಿ ನಾವು ನೋಡ್ತಾ ಇದ್ದೀವಿ, ದೇವರೊಂದಿಗೆ ಅನ್ಯೋನ್ಯವಾಗಿದ್ದನು ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಪ್ರಿಯ ದೇವರ ಮಕ್ಕಳೇ, ನಾವು ನೋಡುವಾಗ ಲೋಕ ಕೆಟ್ಟೋಗಿದೆ, ಪ್ರಪಂಚ ಕೆಟ್ಟೋಗಿದೆ, ಜನರು ಕೆಟ್ಟೋಗಿದ್ದಾರೆ, ಜನ ಸರಿಯಿಲ್ಲ ಅಂತ ಜನಗಳ ಮಧ್ಯದಲ್ಲಿ ನಾನು ನೀವು ಜೀವಿಸ್ತಾ ಇದ್ದೀವಿ. ಹಾಗಾದ್ರೆ ನಾವು ಅವರ ಮಧ್ಯದಲ್ಲಿ ನಾವು ನೀತಿವಂತರಾಗಿದ್ದೀವಾ? ಅವರ ಮಧ್ಯದಲ್ಲಿ ತಪ್ಪಿಲ್ಲದವರಾಗಿ ನಾವು ಕಾಣಿಸ್ಕೊಂಡಿದ್ದೀವ ದೇವರಿಗೆ? ಅವರ ಮಧ್ಯದಲ್ಲಿ ದೇವರ ಅನ್ಯೋನ್ಯತೆಯಲ್ಲಿ, ಐಕ್ಯತೆಯಲ್ಲಿ, ದೇವರ ಪ್ರಾರ್ಥನೆಯಲ್ಲಿ ನಾವು ಇದ್ದೀವಾ? ದೇವರ ಸಮ್ಮುಖದಲ್ಲಿ ನಾವು ಇದ್ದೀವಾ? ಒಂದು ನಿಮಿಷ ಆಲೋಚನೆ ಮಾಡ್ಕೊಳ್ರಿ. ಇಡೀ ಮಾನವ ಕುಲವನ್ನೇ, ಜಾತಿಯನ್ನೇ, ತನ್ನ ಸೃಷ್ಟಿಯನ್ನೇ ಅಳಿಸ್ತೀನಿ, ಹಾಳು ಮಾಡ್ತೀನಿ ಎಂಬುದಾಗಿ ದೇವರು ತೀರ್ಮಾನ ಮಾಡಿಕೊಳ್ಳುವಾಗ ಅಂತ ಒಂದು ಕಾಲಘಟ್ಟದಲ್ಲಿ ನೋಹನಿಗೆ ದೇವರ ದಯೆ ದೊರಕಿತು. ನೋಹನು ನೀತಿವಂತನಾಗಿದ್ದನು, ನೋಹನನು ತಪ್ಪಿಲ್ಲದವನಾಗಿದ್ದನು, ನೋಹನನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡ್ಕೊಂಡ ಕಾರಣವಾಗಿ ದೇವರು ಏನು ಈ ಮನುಷ್ಯರ ಮೇಲೆ ಕೇಡು ಮಾಡ್ತೀನಿ ಎಂಬುದಾಗಿ ಆಲೋಚನೆ ಮಾಡಿದನು, ಆ ಕೇಡಿನಿಂದ ತಪ್ಪಿಸಿದನು ದೇವರು. ಇವತ್ತು ಈ ವಾಕ್ಯವನ್ನು ಕೇಳುವಂತ ನಾವು ನೀವು ನಮ್ಮನ್ನು ಎಚ್ಚರಿಸಿಕೊಳ್ಳೋಣ. ಇಂಥ ಸಮುದಾಯಗಳಲ್ಲಿ, ಇಂಥ ಕಾಲಘಟ್ಟದಲ್ಲಿ ನಾವು ಜೀವಿಸ್ತಾ ಇದ್ದೀವಿ, ಅವರ ಮಧ್ಯದಲ್ಲಿ ನಾವು ಇದ್ದೀವಿ. ಆದ್ರೆ ನಾವು ನೀತಿವಂತರಾಗಿ ಜೀವಿಸೋಣ, ಯಾವ ತಪ್ಪಿಲ್ಲದವರಾಗಿ ಬದುಕೋಣ. ಮಾತ್ರವಲ್ಲ, ನಾವು ದೇವರೊಂದಿಗೆ ಅನ್ಯೋನ್ಯವಾಗಿ ದೇವರ ವಾಕ್ಯದ ಪ್ರಕಾರ, ದೇವರ ಆಜ್ಞೆಗಳ ಪ್ರಕಾರ, ದೇವರ ವಾಕ್ಯಕ್ಕೆ ಒಳಪಟ್ಟು ಪ್ರಾರ್ಥನೆಯೊಂದಿಗೆ, ಆರಾಧನೆಯೊಂದಿಗೆ, ಕರ್ತನೊಂದಿಗೆ ದೇವರಿಗೆ ಮೆಚ್ಚುಗೆಯಾಗಿ ನಾವು ಜೀವಿಸುವುದಾದ್ರೆ, ಹೌದು, ಈ ಸಮಾಜಕ್ಕೆ, ಸಮುದಾಯಕ್ಕೆ ಬರುವಂತ ಅನೇಕ ಕೇಡುಗಳು, ತೊಂದರೆಗಳು, ಅನೇಕ ನಷ್ಟಗಳು ದೇವರಿಂದ ಬರಬಹುದು. ಆದ್ರೆ ಜನರಿಗೆ ತಲುಪಿದಾಗಲೂ ಸಹ ನಮಗೆ ತಪ್ಪಿಸ್ಕೊಳ್ಳಿಕ್ಕೆ ಒಂದು ದಾರಿಯನ್ನ ದೇವರು ಕೊಡ್ತಾನೆ. ಅಲ್ಲೆಲೂಯಾ. ಆದ್ರಿಂದ ಪ್ರಿಯ ದೇವರ ಮಕ್ಕಳೇ, ನಮ್ಮನ್ನು ನಾವು ವಿಚಾರಿಸಿಕೊಳ್ಳೋಣ, ನಮ್ಮನ್ನು ಇನ್ನೂ ನೀತಿವಂತರನ್ನ ಮಾಡ್ಕೊಳ್ಳೋಣ, ಇನ್ನೂ ದೇವರ ಮುಂದೆ ನಾವು ಅನ್ಯೋನ್ಯತೆಯಲ್ಲಿ ಇರೋಣ, ಇನ್ನೂ ನಾವು ದೇವರ ಸನ್ನಿಧಾನದಲ್ಲಿ ಯಾವ ತಪ್ಪಿಲ್ಲದವರಾಗಿ, ದೋಷವಿಲ್ಲದವರಾಗಿ ಕಾಣಿಸಿಕೊಳ್ಳೋಣ. ಆಗಿದ್ದಾಗ ಮಾಡಬೇಕಾದ ಕೇಡಿನಿಂದ ನಮ್ಮನ್ನು ತಪ್ಪಿಸ್ಲಿಕ್ಕೆ ಆತನ ಶಕ್ತನಾಗಿದ್ದಾನೆ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಲೋಕದ ದೇವನೇ, ಈ ಒಂದು ಮುಂಜಾನೆ ವಾಕ್ಯವನ್ನು ಕೇಳಿದ ಪ್ರಿಯವರನ್ನು ಆಶೀರ್ವದಿಸು. ಆ ಒಂದು ಕಾಲಘಟ್ಟದಲ್ಲಿ ಕರ್ತನ ನೋಹನನು ಯಾವ ರೀತಿ ನೀತಿವಂತನಾಗಿ, ತಪ್ಪಿಲ್ಲದವನಾಗಿ ದೇವರ ಅನ್ಯೋನ್ಯತೆಯಲ್ಲಿ ಇದ್ದನೋ, ಅದೇ ರೀತಿ ಈ ಸಮಯಗಳಲ್ಲಿಯೂ ಈ ದಿನಮಾನಗಳಲ್ಲಿಯೂ ಸಹ ಅನೇಕ ಕೆಟ್ಟತನ ಭೂಮಿಯಲ್ಲಿ ಇದೆಯಪ್ಪ. ಆದ್ರೆ ಅವರ ಮಧ್ಯದಲ್ಲಿ ನಾವು ಜೀವಿಸುವಂತ ನಾವು ನಿಮಗೆ ಪರಿಶುದ್ಧರಾಗಿಯೂ ನೀತಿವಂತರಾಗಿಯೂ ತಪ್ಪಿಲ್ಲದವರಾಗಿಯೂ ನಿಮ್ಮ ಅನ್ಯೋನ್ಯತೆಯಲ್ಲಿ ಐಕ್ಯತೆಯಲ್ಲಿ ನಾವು ನಡೆಯುವಂತವರನ್ನಾಗಿ ಮಾರ್ಪಡಿಸಿ ಎಂಬುದಾಗಿ ನಮ್ಮನ್ನು ಒಪ್ಪಿಸಿಕೊಡ್ತೀನಿ. ಕೇಳುವಂತ ಪ್ರತಿಯೊಬ್ಬರು ಒಪ್ಪಿಸಿಕೊಂಡು ಸಮರ್ಪಿಸಿಕೊಂಡಿದ್ದಕ್ಕಾಗಿ ಸ್ತೋತ್ರ, ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಪರಲೋಕದ ತಂದೆಯೇ, ಆಮೇನ್, ಆಮೇನ್. God bless you.